ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು Ranebennur to Hubli road, highway road, ಮೋಟೆಬೆನ್ನೂರಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀನಿ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪಣ ಬಡವಾಕೃತ ಬಡ ಬಡವಾಕೃತ ಬಡವಾನಲಕೃತ ಬಹುಭಸ್ಮಾರ್ಚನ ಜಯ.
ಓಹ್, ಕೋಟೆ ಆಂಜನೇಯಗೇನೋ ಬಂದ್ಬಿಟ್ಟೆ, ಆದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಹೊಡಿತೈತೆ ಇಲ್ಲಿ. ಇಲ್ಲಿ ಯಾವುದೋ ಹೊಲದಲ್ಲಿ ಬಚ್ಚಿಕೊಂಡು ಕುತ್ಕೊಂಡಿದ್ದೀನಿ. ಮಳೆ ಮಾತ್ರ ಸಖತ್ ಜೋರೈತೆ. ನೋಡ್ಕೊಳ್ಳಿ. ಸೊ ಫೈನಲಿ ಮಳೆ ಬಿಡ್ತು ಗುರು. ಮಳೆ ಬಂದು ಯಾವ ರೀತಿ ಐತೆ ನೋಡ್ರಿ. ಈ ರೂಟ್ ಏನು ನೋಡ್ತಾ ಇದ್ರಲ್ಲ ನೀವು, ಈ ರೂಟು ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ. ಈ ಈ ರೂಟಲ್ಲಿ ಟ್ರಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾವು ವೆಹಿಕಲ್ನಲ್ಲಿ ಬಂದಿದ್ದೀವಿ ಅಂದರೆ ಆ ಕಡೆಯಿಂದ ಒಂದು ರೂಟ್ ಐತೆ, ಅದು ಒಂದು two hundred meter three hundred meter ಆಗುತ್ತೆ. ಅಲ್ಲಿಂದ ನೀವು ಸೀದಾ ಮೇಲ್ಗಡೆ ಕಾಣುತ್ತಲ್ಲ ಅಲ್ಲಿ, ಆ ಮೇಲ್ಗಡೆ ಪೂರ್ತಿ ನೀವು ಬೈಕು ಅಥವಾ ವೆಹಿಕಲ್ನ ತಗೊಂಡು ಹೋಗ್ಬೋದು. ನೋಡ್ಕೊಳ್ಳಿ. ಸೊ ಫೈನಲಿ ಟ್ರೆಕ್ಕಿಂಗ್ ಮಾಡಿಕೊಂಡು ಸೀದಾ ಕೋಟೆ ಆಂಜನೇಯನ ಹತ್ರ ಬಂದೇ ಬಿಟ್ವಿ. ಇಪ್ಪತ್ತೊಂದು ಅಡಿ ಎತ್ತರದ ಶ್ರೀ ಕೋಟೆ ಆಂಜನೇಯನ ನೋಡ್ತಾ ಇದ್ದೀರಾ ನೀವು ಈಗ. ಆ ಈ ಮೂರ್ತಿಯನ್ನು ಕೆತ್ತನೆ ಮಾಡಿದಂಥವ್ರು ತಮಿಳ್ನಾಡವರು. ಈ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿಸಿ ಸ್ಥಾಪನೆ ಮಾಡಿದಂಥವ್ರು ಶ್ರೀ ಶತಸ್ಥಲ ಬ್ರಹ್ಮ ಶ್ರೀ ಗುರು ಶಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿಸಿ ಶ್ರೀ ಕೋಟೆ ಆಂಜನೇಯ ಮೋಟೆಬೆನ್ನೂರು ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ಸ್ಥಾಪನೆ ಮಾಡಿಸಿದ ದಿನಾಂಕ ಏಪ್ರಿಲ್ ಎರಡರಂದು, ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸ್ಥಾಪನೆ ಮಾಡಿಸ್ತಾರೆ.
ಹಾ ನಮಸ್ಕಾರ. ಇಲ್ಲಿನ ಇತಿಹಾಸ ತಿಳ್ಕೊಳ್ಳೋಣ ಈಗ. ಆ, ಈ ಒಂದು ಏನು ಬೆಟ್ಟನ ನೋಡ್ತಾ ಇದ್ದೀರಲ್ಲ, ಈ ಒಂದು ಗುಡ್ಡನ ಏನು ನೋಡ್ತಾ ಇದ್ದೀರಲ್ಲ, ಈ ಒಂದು ಗುಡ್ಡದಲ್ಲಿ ಆ ಆಗಿನ ಕಾಲದಲ್ಲಿ ಒಬ್ಬ ಮೋಟರಾಜ ಅಂತ ಇರ್ತಾನೆ. ಆ ಒಬ್ಬ ಮೋಟರಾಜ ಇಲ್ಲಿ ಒಂದು ಕೋಟೆಯನ್ನ ಕಟ್ಕೊಂಡಿರ್ತಾನೆ. ಆ ಕೋಟೆ ಎಲ್ಲ ಮುಗಿದ್ಮೇಲೆ, ಕೋಟೆ ಎಲ್ಲ ಸರ್ವನಾಶ ಆದ್ಮೇಲೆ ಇಲ್ಲಿ ಒಂದು ಆಂಜನೇಯನ ವಿಗ್ರಹ ಇರುತ್ತೆ. ಆ ವಿ ಸಣ್ಣ ಒಂದು ಆಂಜನೇಯನ ವಿಗ್ರಹ ಇರುತ್ತೆ ಕಲ್ಲಿಂದು. ಆ ಒಂದು ದೇವಸ್ಥಾನ ನಶಿಸಿ ಹೋಗುತ್ತಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ದೇವಸ್ಥಾನನ ಕಟ್ಟಿಸ್ತಾರೆ. ನೋಡಿ, ಇದೇ ಮೂರ್ತಿ ಆಗಿನ ಕಾಲದಲ್ಲಿ ಇದ್ದಂತಹ ಒಂದು ಆಂಜನೇಯನ ಮೂರ್ತಿ, ಇದೇ ಮೂರ್ತಿ. ಸೊ ಇಲ್ಲೊಂದು ಒಂದು ನಂಬಿಕೆ ಇದೆ. ಆ ನಂಬಿಕೆ ಏನು ಅಂತಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಏನು ಕಲ್ಲುಗಳನ್ನ ಈ ರೀತಿ ಜೋಡಿಸಿದಾರಲ್ಲ, ನಮ್ಮ ಮನಸ್ಸಲ್ಲಿ ಒಂದು ಏನಾದರೂ ಬೇಡ್ಕೊಂಡು ಈ ರೀತಿ ಕಲ್ಲುಗಳನ್ನ ಕಟ್ಟೋದ್ರಿಂದ ಆ ಆಂಜನೇಯ ಸ್ವಾಮಿ ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ಹೇಳ್ತಾರೆ. ನೋಡಿ, ಈ ತರ ಈ ತರ ಕಲ್ಲುಗಳನ್ನ ಇಟ್ಟು ಇಟ್ಟು ನಾವು ಮನಸ್ಸಲ್ಲಿ ಏನಾದರೂ ಒಂದು ಅಂದ್ಕೊಂಡು ಈ ರೀತಿ ಕಟ್ಟಬೇಕು. ನೋಡಿ, ಈ ರೀತಿ ಕಟ್ಟಬೇಕು. ಅದು ಆದಷ್ಟು ಬೇಗ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ ಇಲ್ಲಿನ ಜನರಿಗೆ. ಇಲ್ಲಿನ ಒಂದು ಜಾಗ ಇನ್ನು ಇನ್ನು ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂತ ಅನ್ಕೋಬಹುದು ನೀವು. ಯಾಕಂದ್ರೆ ಇದು ಪೂರ್ತಿ ನೋಡಬಹುದು ನೀವು, ಫಾರೆಸ್ಟ್ ಫಾರೆಸ್ಟ್ ಫಾರೆಸ್ಟ್. ಇಲ್ಲಿನ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇಲ್ಲಿ ಒಂದು ಆಂಜನೇಯನ ವಿಗ್ರಹವನ್ನ ತಂದು ಕೂರ್ಸೋವರೆಗೂ ಸುಮ್ಮನಿರ್ತಾರೆ. ತಂದು ಕೂರ್ಸಿದ ಮೇಲೆ ಏನೈತಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಫಾರೆಸ್ಟಿಗೆ ಸಂಬಂಧಪಟ್ಟಿದ್ದು, ನೀವು ಯಾವುದೇ ತರಹದ ಇಲ್ಲಿ ಈ ರೀತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಸ್ಟೇನ ತರ್ತಾರೆ. ಇಲ್ಲಿನ ಜನಗಳು ಸಾಕಷ್ಟು ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಸರ್ಕಾರಕ್ಕೆ ಮನವಿಯನ್ನ ಒಪ್ಪಿಸಿದ್ದಾರೆ. ಆದರೆ ಸರ್ಕಾರ ಕೂಡ ಈ ಮನವಿಯನ್ನ ಸ್ಟೇ ತಂದಿದೆ. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟು ಇನ್ಮೇಲೆಲ್ಲ ಈ ರೀತಿ ಮಾಡಬೇಡಿ, ಈ ಜಾಗ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಇರಲಿ, ನೀವು ಏನು ಈ ಇಂಪ್ರೂವ್ಮೆಂಟ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ತರಹದ ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಆಗಿಲ್ಲ, ಯಾವುದೇ ತರಹದ ಕೊಠಡಿಗಳಿಲ್ಲ. ಈಗ ಬರೀ ಈ ದೇವಸ್ಥಾನ ಅಷ್ಟೇ ನೋಡ್ಲಿಕ್ಕೆ ಸಿಗೋದು ನಮಗೆ. ಯಾವುದೇ ಒಂದು ಭವನ ಆಗಲಿ, ಊಟದ ಹಾಲ್ ಆಗಲಿ ಯಾವುದೇ ಕೂಡ ಇಲ್ಲ. ಸರ್ಕಾರಕ್ಕೆ ಒಂದು ಮನವಿ, ಏನು ಇದಿಷ್ಟು ಜಾಗ ಏನಿದೆಯಲ್ಲ, ಇದಿಷ್ಟು ಜಾಗ ಮಾತ್ರ ಇಲ್ಲಿನ ಜನಗಳಿಗೆ ಒಪ್ಪಿಸ್ಬಿಡಿ, ತುಂಬ ಒಂದು ಇಂಪ್ರೂವ್ಮೆಂಟ್ ಮಾಡ್ಕೋತಾರೆ ಅಂತ ಸರ್ಕಾರಕ್ಕೆ ನಮ್ಮ ಒಂದು ಮನವಿ, ಭಕ್ತರ ಒಂದು ಮನವಿಯನ್ನ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಪೂರ್ತಿ ಕಾಡು ಪ್ರದೇಶ ಅಲ್ವಾ, ಕಾಡು ಪ್ರದೇಶ ಆಗಿದ್ರೂ ಕೂಡ ಇಲ್ಲಿ ಯಾವುದೇ ತರಹದ ಕರಡಿ, ಸಿಂಹ, ಯಾವುದೇ ತರಹದ ಕಾಡು ಪ್ರಾಣಿಗಳು ಇಲ್ಲಿಲ್ಲ. ಇದಾವೆ, ಜಿಂಕೆ ಇದಾವೆ ಅನ್ನೋ ಒಂದು ಮಾತನ್ನ ಇಲ್ಲಿನ ಜನಗಳು ಹೇಳಿದ್ರು. ಇಲ್ಲಿ ಜಿಂಕೆ ಅಷ್ಟೇ ಇದಾವೆ ಅಂತ ಹೇಳಿದ್ರು. ಆದ್ರೂ ಕೂಡ ಇಲ್ಲಿ ಯಾವುದೇ ತರಹದ ದೇವಸ್ಥಾನ ಆಗಿರ್ಬೋದು, ದೇವಸ್ಥಾನದ ಇಂಪ್ರೂವ್ಮೆಂಟ್ ಆಗಿರ್ಬೋದು, ನೀವು ಮಾಡಲಿಕ್ಕಿಲ್ಲ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸ್ಟೇ ತಂದಿದ್ದಾರೆ. ಈ ಒಂದು ದಾರಿನ ಏನು ನೋಡ್ತಾ ಇದ್ದೀರಲ್ಲ, ಈ ಒಂದು ದಾರಿಯ ಪೂರ್ತಿ ಈ ರೀತಿಯ ಮೆಟ್ಟಿಲುಗಳನ್ನು ಮಾಡೋದಕ್ಕಂತ ಇಲ್ಲಿನ ಜನರು ಮುಂದಾದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇಲ್ಲಿ ಒಂದು ಸ್ಟೇನ ತರ್ತಾರೆ. ನೀವು ಯಾವುದು ಕೂಡ ಮಾಡೋ ಹಂಗಿಲ್ಲ ಇಲ್ಲಿ ಅಂತ ಒಂದು ಸ್ಟೇನ ತರ್ತಾರೆ. ಅದಕ್ಕೋಸ್ಕರ ಇಲ್ಲಿನ ಒಂದು ಕಾಮಗಾರಿ ಇಷ್ಟಕ್ಕೆ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲ ಅಂದಿದ್ರೆ ಈ ಒಂದು ದಾರಿ ಏನೈತಲ್ಲ, ಈ ದಾರಿ ಪೂರ್ತಿ ಮೆಟ್ಲುಗಳಾಗಿರ್ತಿದ್ವು, ಈ ರೀತಿಯ ಮೆಟ್ಲುಗಳಾಗಿರ್ತಿದ್ವು. ನಮ್ಮ ಕಡೆಯಿಂದ, ಭಕ್ತಾದಿಗಳ ಕಡೆಯಿಂದ ಸರ್ಕಾರಕ್ಕೆ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಇಲ್ಲಿನ ಒಂದು ಜಾಗನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಸಿ, ಒಂದು ರೋಡ್ ರೋಡ್ ಅನ್ನಾದ್ರೂ ಮಾಡಿಸಿ, ವೆಹಿಕಲ್ಗಳು ಬರೋದಕ್ಕೆ ಒಂದು ರೋಡ್ ಅನ್ನಾದ್ರೂ ಮಾಡಿಸಿ, ಇಲ್ಲಿನ ಒಂದು ಅನ್ನ ಸಂತರ್ಪಣೆಗಾದರೂ ಒಂದು ಕೊಠಡಿಯನ್ನ ಮಾಡಿಸಿ ಈ ಜಾಗದಲ್ಲಿ. ಅಷ್ಟೇ ಸರ್ಕಾರಕ್ಕೆ ಒಂದು ಮನವಿ. ಸೊ ನೋಡಿದ್ರಲ್ಲ, I hope ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.